ಕೇಳಿದ್ದೀರಾ ಪಂಚಭೂತ ಏನಂತೇಳಿ? ಫೈವ್ ಎಲಿಮೆಂಟ್ಸ್ ಗೊತ್ತಾ? I think ಜೆನ್ಜಿಗಳಿಗೆ ಯಾರು ಗೊತ್ತಿಲ್ಲ ಅನ್ಕೋತೀನಿ. ಇನ್ನು ಕಲಿಬೇಕಲ್ಲ ನೀವು ಪಂಚಭೂತಗಳೇನು ಅಂತೇಳಿ. ಈ ನೈಂಟೀಸ್ ಕಿಡ್ಸ್ಗಳಿಗೆಲ್ಲ ಗೊತ್ತಿರುತ್ತೆ, ಟೂ ತೌಸಂಡ್ ಕಿಡ್ಸ್ಗಳಿಗೆ. ಸೊ ಎರಡು ಸಾವಿರ ಇಶ್ಯೂ ಮೇಲ್ಪಟ್ಟವ್ರಿಗೆ ಅದ್ರ ಮಾಹಿತಿ ಕಡಿಮೆ ಇರ್ಬೋದು, ಬಟ್ ತಿಳ್ಕೊಂಡ್ರೆ ಉತ್ತಮ. ಈಗ ನೋಡಿ, ನಾವು ಹುಟ್ಟಾದ ಕೂಡಲೇ ಹದಿನೆಂಟು ವರ್ಷ ಬರುತ್ತೆ, ಹದಿನೆಂಟು ವರ್ಷ ಬರುತ್ತೆ. ಆವಾಗ ನಿಮ್ಮಲ್ಲಿ ಒಂದು ತತ್ವ ಬರುತ್ತೆ. ಚೈನೀಸ್ ಅಥವಾ ನಮ್ಮ ಇದರಲ್ಲಿ ಆಕಾಶ ತತ್ವ ಅಂತ ಹೇಳ್ತೇವೆ. ಆಕಾಶ ಅಂದರೆ ವುಡ್ ಎಲಿಮೆಂಟ್ ಅಂತ ಕೂಡ ಹೇಳ್ತೇವೆ ಚೈನೀಸಲ್ಲಿ. ಅಲ್ಲಿ ವುಡ್ ಅಂತಾರೆ, ವುಡ್ ಅಂದರೆ ಮರಗಳದ್ದೊಂದು. ಆ ಏಜಲ್ಲಿ ನಾವು ಎಷ್ಟು ಆಟ ಆಡ್ತೇವೋ ಅಷ್ಟು ಬೆಳಿತೇವೋ ಅದು ಇಂಪಾರ್ಟೆಂಟು. ಒಂದರಿಂದ ಹದಿನೆಂಟು ಏಜು ಅಲ್ಲಿ ತಲೆಗೆ ಜಾಸ್ತಿ ಕೆಲಸ ಇರಲ್ಲ, ದೇಹಕ್ಕೆ ಜಾಸ್ತಿ ಕೆಲಸ ಇರುತ್ತೆ. ಆ ಆಕಾಶ ತತ್ವ ಜಾಸ್ತಿ ಆದಾಗ ಮಕ್ಕಳನ್ನ ನೀವು ಹೀಗೆ ಕರೆದ್ರೆ ಸಾಕು ಓಡಿ ಬರ್ತಾನೆ ಅವನು. ಆಕಾಶ ತತ್ವ ಅಂದರೆ ಆಕಾಶ ಮೇಲೆ ಕಾಣ್ತಿದೆಯಲ್ಲ, ಆಕಾಶಕ್ಕೆ ನೀವೇನಾದರೂ ಕೊಡಿ ಅದು ತೊಗೊಳುತ್ತೆ. ನೋಡಿದ್ದೀರಾ? ಆಕಾಶಕ್ಕೆ ಏನು ಕೊಟ್ಟರು ತೊಗೊಳುತ್ತೆ. ಒಂದು ಐದು ಕಿಲೋಮೀಟ್ರ್ ಮೇಲ್ಗಡೆ ನಮಗೆ ಗ್ರಾವಿಟಿ ಬಂದಾಗ್ಬಿಡುತ್ತೆ ನಮ್ಮ ಭೂಮಿದು, ಏನೇ ಕೊಡಿ ಮೇಲೆ ಹೋಗುತ್ತೆ. ಹಾಗೆಯೇ ಒಂದರಿಂದ ಹದಿನೆಂಟು ಏಜ್ ಏನಿದೆ ಅಲ್ಲ ಮಕ್ಕಳಿಗೆ, ಆ ಏಜಲ್ಲಿ ಮಕ್ಕಳಿಗೆ ಏನು ಕೊಟ್ಟರು ಕೂಡ ತಗೊಳ್ಳುವಂಥ ಶಕ್ತಿ ಇರುತ್ತೆ. ನಿಮ್ಮಲ್ಲಿ ಕೂಡ ಅದೇ ಥರ ಶಕ್ತಿ ಇರುತ್ತೆ. ಮಗುಗೆ ಕರೀರಿ ನೀವು, ಟಕ್ ಅಂತ ಓಡಿ ಬರ್ತಾನೆ ಅವನು. ಅದು ನಲ್ವತ್ತೈದು ಅವ್ರು ಕರೀರಿ ಬರಲ್ಲ ಅವನು. ಒಂದರಿಂದ ಹದಿನೆಂಟು ಏಜು ಆಕಾಶ ತತ್ವ ಆ ಟೈಮಲ್ಲಿ ತುಂಬ ಆ್ಯಕ್ಟಿವ್ ಆಗಿರೋದ್ರಿಂದ ಏನೇ ಕೆಲಸಗಳು ಕೊಟ್ಟಾಗ ಮಕ್ಕಳು ಮಕ್ಕಳಲ್ಲಿ ಜಾಸ್ತಿ ಬರುತ್ತೆ. ಹಾಗಾಗಿ ಈ ತತ್ವಗಳನ್ನ ಅರ್ಥಕೊಳ್ಳಿ. ಗೊತ್ತಾಯ್ತಾ ಏನಂಥೇಳಿ ಪಂಚತತ್ವಗಳು? ಪಂಚಭೂತಗಳ ಬಗ್ಗೆ ತಿಳ್ಕೊಳ್ಳಿ, ಗೂಗಲ್ ಮಾಡಿ ನಿಮಗೆ ಅದ್ರ ಬಗ್ಗೆ ಮಾಹಿತಿ ಸಿಗುತ್ತೆ. ನಮ್ಮ ಪೇಜ್ ಇದೆ AyushyaMandalam ಅಂತೇಳಿ, ನೀವು ಒಂದು ಸರ್ಚ್ ಮಾಡೋದ್ರಿಂದ ಈ ಎಲ್ಲ ಕ್ಲಾಸ್ಗಳನ್ನ ನಿಮ್ಗೆ ಕೇಳ್ಕೊಬೋದು. ಸೊ ಮುಂದಿನ ದಿನಗಳಲ್ಲಿ ಮತ್ತೆ ಯಾವುದಾದ್ರೂ ಸೆಷನ್ ಇದ್ದರೆ ಬರ್ತೇನೆ.